Hi hello, Revathi Kannada vlog ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಹಾಗೆ ಫ್ರೆಂಡ್ಸ್, ಈ ಚಾನಲ್ಗೆ ಯಾರಾದರೂ ಹೊಸದಾಗಿ ಎಂಟ್ರಿ ಕೊಟ್ಟಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ. ವಿಡಿಯೋಕ್ಕೊಂದು ನಿಮಗೆ ಲೈಕ್ ಮಾಡೋದಕ್ಕೆ ವಿಡಿಯೋ ನೋಡಿ ಕೊನೆಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ನೋಡಿ ಫ್ರೆಂಡ್ಸ್, ನಮ್ಮ ಮನೆಗೆ ಎಂಟ್ರೆನ್ಸ್ ಬರ್ತಿರೋ ಹಾಗೆಯೇ ಒಂದು ಜಾಕ್ ಮಿಷನ್ ಇಟ್ಟಿದ್ದೀನಿ. ಈ ಮಿಷನಲ್ಲಿ ಈಗ ಸದ್ಯಕ್ಕೆ ಯಾಸ್ಮಿನ್ ಹೊಲಿತಾಳೆ. ನೋಡಿ, ಎಂಟ್ರೆನ್ಸಲ್ಲೇ ಬಟ್ಟೆಗಳು ತುಂಬಾ ಬ್ಯುಸಿ ಇದ್ದಿದ್ದರಿಂದ ಬಟ್ಟೆ ಸ್ವಲ್ಪ ಜೋಡ್ಸೋಕ್ಕಾಗಿರಲಿಲ್ಲ, ತುಂಬ ಮೆಸ್ಸಿ ಮೆಸ್ಸಿ ಆಗಿದೆ. ಎಂಟ್ರೆನ್ಸಲ್ಲೇ ಯಾಸ್ಮಿನ್ ಪಕ್ಕದ ಮಿಷನ್ ಪಕ್ಕನೇ ಓವರ್ಲಾಕ್ ಮಿಷನ್ ಇಟ್ಟಿದ್ದೀವಿ. ಹಾಗೆಯೇ ಮನೇಲಿ ಸ್ಟಿಚ್ ಮಾಡೋದ್ರಿಂದ ಸ್ವಲ್ಪ ಸೆಟ್ ಮಾಡ್ಕೊಂಡೆ ನಾವು ಸ್ಟಿಚ್ ಮಾಡಬೇಕಾಯ್ತು. ಹೆಂಗಾತ್ ಹಂಗೆ ಮಿಷನ್ಗಳನ್ನು ಇಟ್ಕೊಂಡ್ರೆ ಮನೇಲೂ ಸಹಿತ ನಮಗೆ ಜಾಗ ಸ್ವಲ್ಪ ಬೇಕಲ್ಲ. ಹಾಗಾಗಿ ಇದು ಎಂಬ್ರಾಯ್ಡ್ರಿ ಮಿಷನು ಇಲ್ಲೇ ಎಂಟ್ರೆನ್ಸಲ್ಲೇ ಇಟ್ಟಿದ್ದೀನಿ. ನಾನು ಎಂಬ್ರಾಯ್ಡ್ರಿ ಮಾಡುವಾಗ ಇಲ್ಲೊಂದು ಸ್ಟೂಲು ಅಥವಾ ಚೇರ್ ಹಾಕ್ಕೊಂಡು ಮಾಡ್ತೀನಿ. ಬಟ್ಟೆಗಳೆಲ್ಲ ಸ್ಟಿಚ್ ಆಗಿತ್ತು, ಕೊಡೋದಿತ್ತು ಕಸ್ಟಮರ್ಗೆ, ಹಾಗಾಗಿ ಇದ್ರ ಮೇಲೇ ಇಟ್ಟಿದ್ದೆ. ಈಗ ಬಂದು ತಗೊಂಡೋಗ್ತೀನಿ ಅಂತ ಹೇಳಿದರು. ಹಾಗೆಯೇ ಫ್ರೆಂಡ್ಸ್, ನಾನು ಸ್ವಲ್ಪ ಒಂದು 3 ತಿಂಗಳು 6 ತಿಂಗಳಿಗೆ ಸ್ವಲ್ಪ ಚೇಂಜಸ್ಗಳನ್ನು ಮಾಡ್ತಾ ಇರ್ತೀನಿ. ಯಾಕಂದರೆ ಬಟ್ಟೆ ಹೊಲಿಯೋಕ್ಕೆ ಸ್ವಲ್ಪ ಇಂಟ್ರೆಸ್ಟ್ ಬರೋ ಹಾಗೆ ಏನಾದರೂ ಒಂದು ಚೇಂಜಸ್ಸನ್ನು ಮಾಡ್ತಾ ಇರ್ತೀನಿ. ನೋಡಿ, ಇಲ್ಲಿ ಹಾಲಲ್ಲಿ ನಂದೊಂದು ಮಿಷನ್ ಸ್ಟಾರ್ಟಿಂಗ್ ಇಟ್ಟಿದ್ದೀನಿ. ಪಕ್ಕದಲ್ಲೇ ಕಟಿಂಗ್ ಮಾಡೋದಕ್ಕೆ ಎರಡು ಟೇಬಲು ಸೇರಿಸ್ಬಿಟ್ಟು ಜಾಯಿಂಟ್ ಮಾಡಿ ಇಟ್ಟಿದ್ದೀನಿ. ಯಾಕಂದರೆ ನನಗೆ ಸ್ವಲ್ಪ ಇವಾಗ ಇವಾಗ ತುಂಬ ಬಟ್ಟೆ ಸ್ಟಿಚ್ ಮಾಡ್ತಾ ಇರೋದ್ರಿಂದ ಅಡುಗೆ ಮನೆಯಲ್ಲಿ ಏನಾದರೂ ಇಟ್ಟು ಮರೆತು ಬಟ್ಟೆನ ಸ್ಟಿಚ್ ಮಾಡ್ತಾ ಇರ್ತಿದ್ದೆ. ಹಾಗಾಗಿ ನೋಡಿ, ಅಡುಗೆ ಮನೆ ಡೈರೆಕ್ಟಾಗಿ ಕಾಣೋ ರೀತಿಯೇ ಈ ರೀತಿ ಮಿಷನ್ ಇಟ್ಕೊಂಡಿದ್ದೀನಿ. ಅಂದರೆ ಮೊದಲೆಲ್ಲ ಹೇಗಂದರೆ ನಾನು ಅನ್ನಕ್ಕೆ ಕುಕ್ಕರಲ್ಲಿ ಇಟ್ಟು ಬಂದು ಬಟ್ಟೆನ ಸ್ಟಿಚ್ ಮಾಡ್ತಾ ಇದ್ದೆ. ಎಷ್ಟೋ ಸತಿ ಕುಕ್ಕರೆಲ್ಲ ಸಿಡ್ದಿದ್ದಿದೆ. ನೋಡಿ, ಇಲ್ಲಿ ನಾನು ಬಾಕ್ಸ್ ಇಟ್ಕೊಂಡಿದ್ದೀನಿ. ಅಂದರೆ ಯಾರಾದರೂ ಅಮೌಂಟ್ ಕೊಟ್ಟರೆ ಇದಕ್ಕೆ ಹಾಕ್ಕೊಂಡು ಚೇಂಜಸ್ ಎಲ್ಲ ಕೊಡೋದಕ್ಕೆ ಇಲ್ಲೇ ಪಕ್ಕದಲ್ಲೇ ಇರುತ್ತಲ್ವ. ಮತ್ತು ಟೇಬಲ್ ಇಟ್ಟಿದ್ದೀನಿ. ಇಲ್ಲಿ ಬಟ್ಟೆ ಇದು ಯಾಕಿದೆ ಅಂದರೆ ನನಗೆ ಕೆಲವು ಸರಿ ಅರ್ಜೆಂಟಾಗಿ ಬಟ್ಟೆನ ಕೊಡೋಕೆ ಹೇಳಿರ್ತಾರಲ್ವ, ಅದು ಮರ್ತೋಗ್ಬಿಡತ್ತೆ. ಹಾಗಾಗಿ ನಾನು ಪಕ್ಕದಲ್ಲೇ ಟೇಬಲ್ ಇದ್ದರೆ ಆ ಬಟ್ಟೆಗಳನ್ನು ನಾನು ಎದುರಿಗೆ ಇಟ್ಕೊಂಡ್ರೆ ನನಗೆ ನೋಡಿದ ತಕ್ಷಣ ನೆನಪಾಗುತ್ತೆ, ಅವರಿಗೆ ಇನ್ ಟೈಮ್ಗೆ ಸ್ಟಿಚ್ ಮಾಡಿಕೊಡ್ತೀನಿ. ಹಾಗಾಗಿ ನಾನು ನೋಡಿ ಇಲ್ಲಿ ಟೇಬಲ್ ಪಕ್ಕದಲ್ಲೇ ಒಂದು ಐರನ್ ಮಾಡೋದಕ್ಕೆ ಟೇಬಲ್ ಇಟ್ಕೊಂಡಿದ್ದೀನಿ. ನನಗೆ ಹೇಗಂದರೆ ಐರನ್ ಮಾಡೋ ಟೇಬಲ್ಲು ಮತ್ತು ಮಿಷನ್ ಅದ್ರ ಮೇಲೆ ನನಗೆ ಏನು ವಸ್ತುನೂ ಇರಬಾರ್ದು, ಅದು ಎರಡೂ ಪ್ಲೇಸು ಖಾಲಿ ಇರಬೇಕು. ಯಾಕಂದರೆ ನನಗೆ ಯಾವ ಟೈಮಲ್ಲಿ ಐರನ್ ಮಾಡಬೇಕು ಅಂದರೆ ಅರ್ಜೆಂಟಾಗಿ ಐರನ್ ಮಾಡೋಕ್ಕಿರುತ್ತಲ್ವ, ಆವಾಗ ಖಾಲಿ ಇರಬೇಕು. ನೋಡಿ, ಇದರಲ್ಲಿ ನಾನು ದಾರ ಮತ್ತು ಫಾಲನ್ನು ಇಟ್ಕೊಂಡಿದ್ದೀನಿ. ತುಂಬ ದಾರ ಇದೆ, ದಾರ ಹಾಗೆ ತುಂಬ ಫಾಲ್ಸ್ ಇದೆ. ಅಂದರೆ ಒಂದೇ ಸಮನೆ ಅಂಗಡಿಗೆ ಹೋಗೋಕ್ಕಾಗೋದಿಲ್ಲ, ಒಂದು ದಾರಕ್ಕೋಸ್ಕರ ಅಂಗಡಿಗೆ ಹೋಗೋದಕ್ಕಾಗೋದಿಲ್ಲ ಅಲ್ಲ. ಹಾಗಾಗಿ ನಾನು ತುಂಬ ದಾರ, ನಾನು ಶಿವಮೊಗ್ಗಕ್ಕೆ ಯಾವಾಗೆಲ್ಲ ಹೋಗ್ತೀನೋ ಆವಾಗೆಲ್ಲ ದಾರ ತಂದುಬಿಟ್ಟು ಈ ರೀತಿ ಹಾಕಿಟ್ಕೊಂಡಿದ್ದೀನಿ. ಒಂದು 5-6 ಬಾಕ್ಸ್ ದಾರನ ಈ ರೀತಿ ಹಾಕಿ, ನಮಗೆ ಯಾವುದು ಎಷ್ಟೇ ಕಲರ್ ದಾರ ಇದ್ರೂ ಒಂದೊಂದು ಟೈಮು ಒಂದೊಂದು ಸತಿ ಸಿಗೋದಿಲ್ಲ. ಹಾಗಾಗಿ ನಾನು ಶಿವಮೊಗ್ಗಕ್ಕೆ ಹೋದಾಗೆಲ್ಲನೂ ಫಾಲು ಮತ್ತು ದಾರವನ್ನು ತರಿಸಿಟ್ಕೊಳ್ತೀನಿ. ಅದೇನು ನಮಗೆ ವೇಸ್ಟ್ ಆಗಲ್ಲ, ಯಾವಾಗಿದ್ರೂ ಯೂಸ್ ಆಗೋದೇ ಅಲ್ವಾ. ಹಾಗಾಗಿ ಅದು ನಾನು ಒಂದು ಟ್ರೇಂಕಲ್ಲಿ ನನ್ನ ನಂತರ ಒಂದು ಹಳೆ ಟ್ರೇಂಕ್ ಇತ್ತು, ಅದರಲ್ಲಿ ನಾನು ಇಟ್ಕೊಂಡಿದ್ದೀನಿ. ಯಾಕಂದರೆ ನಮ್ಮ ಮನೇಲಿ ಸ್ವಲ್ಪ ಇರುವೆಗಳು ಕಾಟ ಜಾಸ್ತಿ, ಹಾಗಾಗಿ ಸೇಫ್ಟಿಯಾಗಿ ಇಟ್ಟಿದ್ದೀನಿ.
ನೋಡಿ, ಇಲ್ಲೇ ಪಕ್ಕದಲ್ಲೇ ಟೇಬಲ್ ಇಟ್ಕೊಂಡಿದ್ದೀನಿ, ಇಲ್ಲೇ ಕಟ್ಟಿಂಗ್ ಮಾಡ್ತೀನಿ ನಾನು. ಅಕಸ್ಮಾತು ಚಿಕ್ಕ ಅಳತೆ ಏನಾದರೂ ಇದ್ದರೆ ನಾನು ಕುತ್ಕೊಂಡು ಬಟ್ಟೆ ಹೊಲಿಯೋ ಮಿಷನ್ ಮೇಲೇ ಸ್ಟಿಚ್ ಮಾಡಿಬಿಡ್ತೀನಿ. ಇದು ಭಾನುವಾರದ ವಿಡಿಯೋ ಆಗಿತ್ತು, ಅಂದರೆ ಇವತ್ತಿನ ವಿಡಿಯೋ ಇದು. ನಾನು ಇವತ್ತು ಯಾಸ್ಮಿನ್ ಯಾರೂ ಬಂದಿರಲಿಲ್ಲ, ಹಾಗಾಗಿ ನಾನು ಬೆಳಗ್ಗೆನೇ ಸ್ವಲ್ಪ ಬೇಗ ಎದ್ಬಿಟ್ಟು ಬಟ್ಟೆನ ಸ್ಟಿಚ್ ಮಾಡಿದ್ದೆ. ನಾನು ಭಾನುವಾರ ಹಾಗೆ ಸ್ವಲ್ಪ ಎಲ್ಲರೂ ಡ್ಯೂಟಿ ಹೋಗೋದೆಲ್ಲ ಲೇಟ್ ಇರುತ್ತೆ ಅಲ್ವಾ, ಅದಕ್ಕೋಸ್ಕರ ನಾನು ಭಾನುವಾರ ಸ್ವಲ್ಪ ಬೆಳಗಿನ ಟೈಮ್ ಸ್ವಲ್ಪ ಸ್ಟಿಚ್ ಮಾಡ್ತೀನಿ. ಇವತ್ತು ಬೆಳಗ್ಗೆ ನಾನು ಎದ್ಬಿಟ್ಟು ಸ್ವಲ್ಪ ಸ್ಟಿಚಿಂಗ್ ಎಲ್ಲ ಮಾಡಿದ್ದೆ, ಹಾಗಾಗಿ ಇನ್ನೂ ನಾನು ಬಟ್ಟೆ ಸ್ಟಿಚ್ ಮಾಡೋದಕ್ಕೆ ಕೂತಿಲ್ಲ. ನೋಡಿ, ಇಷ್ಟು ಸ್ಯಾರಿನೂ ನಾನು ಫಾಲು ಮತ್ತು ಬ್ಲೌಸು ನಾಳೆ ಎಲ್ಲ ಹೊಲಿಯೋಕ್ಕಿತ್ತು. ಅದು ಎದುರಿಗೇನೆ ಕಾಣಿಸ್ತಾ ಇದ್ದರೆ ನಮಗೆ ಹೊಲಿಯೋದಕ್ಕೆ ನೆನಪಾಗುತ್ತೆ, ಮತ್ತು ಬೇಗನೆ ಇನ್ ಟೈಮಿಗೆ ಓ ಇವ್ರು ಬಟ್ಟೆ ಕೊಡಬೇಕಲ್ಲ ಅಂತ ಹೇಳ್ಬಿಟ್ಟು ಅನಿಸತ್ತೆ. ಮತ್ತು ಮನೇಲೇ ನಾವು ಟೈಲರಿಂಗ್ ಮಾಡ್ತಾ ಇದ್ದೀವಿ ಅಂತಂದಾಗ ಮನೇನೂ ಸಹಿತ ನಾವು ನೀಟಾಗಿ ಇಟ್ಕೋಬೇಕಾಗತ್ತೆ. ಎಲ್ಲ ಕಡೆನೂ ಬಟ್ಟೆ ತುಂಬ ಮೆಸಿ ಮೆಸಿ ಇಟ್ಕೊಂಡ್ರೂ ಸಹಿತ ಬಟ್ಟೆ ಹೊಲಿಯೋದಕ್ಕೆ ಇಂಟ್ರೆಸ್ಟ್ ಬರೋದಿಲ್ಲ ನನಗೆ. ನಾನು ಸ್ಟಿಚಿಂಗ್ ಮಾಡೋ ಜಾಗ ಎಲ್ಲ ನನಗೆ ತುಂಬ ಕ್ಲೀನಾಗಿತ್ತು ಅಂದರೆ ನನಗೆ ಬಟ್ಟೆ ಹೊಲಿಯೋದಕ್ಕೆ ಇಂಟ್ರೆಸ್ಟ್ ಬರುತ್ತೆ. ತುಂಬಾ ಹರಡಿದ್ದೆ ಅಂತಂದರೆ ನನಗೆ ಇಂಟ್ರೆಸ್ಟೇ ಬರೋಲ್ಲ. ಹಾಗೆಯೇ ನೋಡಿ, ಮೀನು ಸಾರು ಮಾಡೋದಕ್ಕೆ ರೆಡಿ ಮಾಡಿ ಖಾರನ ಹಾಕೋಗಿದ್ದೆ, ಕುದೀತಾ ಇದೆ. ಅಂದರೆ ಭಾನುವಾರ ಮಧ್ಯಾಹ್ನ ಇದು ಶೂಟ್ ಮಾಡ್ತಿರೋ ವಿಡಿಯೋ. ಬಂಗಡೆ ಮೀನು ತಂದಿದ್ದರು. ಎಷ್ಟು ಜನ ನಾನ್ ವೆಜಿಟೇರಿಯನ್ ವೆಜಿಟೇರಿಯನ್ ಇದ್ದೀರೋ ಗೊತ್ತಿಲ್ಲ. ನಮ್ಮ ಮನೆಗೆ ಮೀನು ತಂದಿದ್ದರು. ಹಾಗಾಗಿ ಮೀನು ಸಾರಿಗೆಲ್ಲ ರೆಡಿ ಮಾಡಿ ಮೀನು ಮತ್ತು ಚಿಕನ್ ಎರಡೂ ತಂದಿದ್ದರು. ನಾನು ಮೀನು ಸಾರಿಗೆ ಈ ಖಾರ ಎಲ್ಲ ಕುದ್ದಾದ್ಮೇಲೆ ಮೀನನ್ನು ಹಾಕ್ತಾ ಇದ್ದೀನಿ. ನೋಡಿ ಹೇಗೆ ಬಂದಿದೆ. ನಿಮ್ಮ ಮನೇಲೆಲ್ಲ ಭಾನುವಾರ ಏನು ಸಾರು ಮಾಡಿದ್ರಿ ಅಂತ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆಯೇ ಇವತ್ತು ನಾನು ಚೇಂಜಸ್ ಮಾಡಿರುವ ಎಲ್ಲ ವೀಡಿಯೋಸನ್ನು ಹಾಕಿದ್ದೀನಿ, ಹೇಗೆ ಅನ್ನಿಸ್ತು ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗೆ ಹೊಸಬ್ರು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಕೊನೆವರೆಗೂ ನೋಡಿ, ಎಲ್ಲೂ ಸ್ಕಿಪ್ ಮಾಡ್ದಿರೋ ಹಾಗೆ. ಏನೋ ಒಂದು ಹೊಸ ವಸ್ತುನ ತೊಗೊಬಂದಿದ್ದೀವಿ, ಈ ವಿಡಿಯೋದಲ್ಲಿ ಹೇಳ್ತೀನಿ ಏನು ಅಂತ ಹೇಳ್ಬಿಟ್ಟು. ಮೀನು ಸಾರಂತೂ ತುಂಬ ಸೂಪರಾಗಿತ್ತು. ಊಟ ಎಲ್ಲ ಆದಮೇಲೆ ಮತ್ತೆ ನಮ್ದು ಇದೆ ಅಲ್ವಾ ಬಟ್ಟೆ ಹೊಲಿಯೋದು, ಅದನ್ನು ಮಾಡ್ತಾಯಿದ್ದೆ. ಮೀನು ಸಾರೆಲ್ಲ ಆದಮೇಲೆ ಸ್ವಲ್ಪ ಹೊತ್ತು ಬಟ್ಟೆ ಹೊಲಿದು ಆಮೇಲೆ ಊಟ ಮಾಡಿ ಮತ್ತು ನಾನು ಮಧ್ಯಾಹ್ನ ಲೈವಿಗೆ ಬಂದಿದ್ದೆ. ನೋಡಿ, ಕಬಾಬಿಗೆ ಸಹಿತ ಕಲಸಿಟ್ಟಿದ್ದೀನಿ. ಕಬಾಬ್ ಮಕ್ಕಳಿಗೆ, ಮಕ್ಕಳು ಮೀನು ಸಾರು ತಿನ್ನಲ್ಲ, ಮೀನು ಸಾರು ಇದ್ದರೆ ಅವ್ರಿಗೆ ಫ್ರೈ ಇರಬೇಕು. ಹಾಗೆ ಪ್ರೀತು ಕೈಲಿ ಲೈನಿಂಗ್ ಥರ ಕೇಳಿದ್ದೆ, ಅವ್ನು ಲೈನಿಂಗ್ ತಂದುಕೊಟ್ಟ. ಮಧ್ಯಾಹ್ನ ಮೇಲೆ ಭಾನುವಾರ ಸ್ವಲ್ಪ ಮಧ್ಯಾಹ್ನ ತನಕ ಅಡುಗೆ ಎಲ್ಲ ಆಗುತ್ತೆ. ಮಧ್ಯಾಹ್ನ ಸ್ಟಿಚ್ ಮಾಡೋದು. ಫಸ್ಟಿಗೆ ನಾನು ಈ ರೂಮಲ್ಲಿ ಸ್ಟಿಚ್ ಮಾಡ್ತಿದ್ದೆ. ಇಲ್ಲಿ ಮಳೆಗಾಲ ಆದರೆ ಸಾಕು ತುಂಬ ಕಂಬಳಿ ಹುಳ ಬರುತ್ತೆ, ಬೇಸಿಗೆ ಆದರೆ ಸಾಕು ತುಂಬ ಸೆಕೆ ಆಗುತ್ತೆ, ಕುತ್ಕೊಳ್ಳೋಕ್ಕಾಗ್ತಿರ್ಲಿಲ್ಲ. ಮತ್ತು ನೈಟು ತುಂಬ ಹೊತ್ತೆಲ್ಲ ಸ್ಟಿಚಿಂಗ್ ಮಾಡೋಕ್ಕಾಗ್ತಿರ್ಲಿಲ್ಲ. ಅಂದರೆ ನಾನು ನೈಟು ತುಂಬ ಹೊತ್ತು ಸ್ಟಿಚಿಂಗ್ ಮಾಡಲ್ಲ, ಕಟ್ಟಿಂಗ್ ಎಲ್ಲ ಇರ್ತವೆ ನಮಗೆ ಟೈಲರಿಂಗ್ ರೂಮಲ್ಲಿ ಕೆಲಸ ಇರ್ತಾವಲ್ವ. ಹಾಗೆಯೇ ನಮ್ಮ ಮನೆಗೆ ಹೊಸ ಸ್ಟವ್ ತೊಗೊಂಬಂದಿದ್ವಿ. ಇವತ್ತು ತಂದಿದ್ದಲ್ಲ, ಗುರುವಾರನೇ ಆರ್ಡ್ರ್ ಮಾಡಿದ್ದು ಬಂದಿತ್ತು, ಪಿಜಿನ್ ಕಂಪ್ನಿದು. ನಾವು ಶುಕ್ರವಾರ ಸಂಜೆ ಪೂಜೆ ಎಲ್ಲ ಮಾಡಿಬಿಟ್ಟು ಸ್ವೀಟ್ ಮಾಡಿದ್ವಿ. 2-3 ದಿವಸ ಆಗಿತ್ತು. ಆದರೂ ನಾನು ಏನೇ ತಂದ್ರೂ ಸಹಿತ ವೀಡಿಯೋ ಮಾಡ್ಕೊಳ್ತಿಲ್ಲಲ್ಲ, ಹಾಗಾಗಿ ಇವತ್ತು ನಾನು ಹೇಳ್ತಾ ಇದ್ದೀನಿ ನಮ್ಮ ಮನೆಯವ್ರು ವೀಡಿಯೋ ಮಾಡೋದು ಬೇಡ ಅಂತೇಳಿ ಬೈತಾಯಿದ್ರು. ಮಕ್ಕಳಿಗೆ ಮನೆಯವರಿಗೆಲ್ಲ ವೀಡಿಯೋ ಅಂದ್ರೇ ಆಗಲ್ಲ, ವೀಡಿಯೋಕ್ಕೆ ಬರೋದೇ ಇಲ್ಲ ಅವರು. ನಾನು ವೀಡಿಯೋ ಮಾಡ್ತಾ ಇರೋದಕ್ಕೆ ನಾನೇನು ಮಾಡಲ್ಲ ಅಂತ ಹಾಗೆ ಇಟ್ಟು ಹೋಗ್ಬಿಟ್ರು ಅವರು. ಆದರೂ ರೆಡಿ ಮಾಡಿದರು. ಶುಕ್ರವಾರ ನೋಡಿ ಇದು ನಾನು ಹೊಸ ಗ್ಯಾಸ್ ಸ್ಟವ್ಗೆ ಪೂಜೆ ಮಾಡಿಬಿಟ್ಟು ಸ್ವೀಟನ್ನು ಮಾಡಿದ್ದೀನಿ. ಅದನ್ನು ಆಗಲಿಲ್ಲ ನನಗೆ, ಏನು ಸ್ವೀಟು ಅಂದರೆ ಪಾಯಸ ಮಾಡಿದ್ದೆ. ಅಂದರೆ ನಾವು ಒಂದು ಮದುವೆ ಹೋಗೋದಿತ್ತು, ಹಾಗಾಗಿ ಬೇಗನೆ ಪೂಜೆ ಎಲ್ಲ ಮಾಡಿಬಿಟ್ಟು ಸ್ವೀಟ್ ಮಾಡಿ ಮದುವೆಗೆ ಹೋಗೋ ಗಡಿಬಿಡಿಯಲ್ಲಿ ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಹಾಗೆ ಇದು ನೋಡಿ ಗುಲಾಬಿ ಈ ಗಿಡ ನೋಡಿದ್ರೆ ನನಗೆ ನೆನಪಾಗೋದು, ನಾನು ಟೈಲರಿಂಗ್ ಕಲಿಸಿದ್ದೆ ಅಲ್ವಾ, ಅವರು ಗಿಫ್ಟಾಗಿ ಕೊಟ್ಟಿರೋದು ಈ ಮಲ್ಲಿಗೆ ಗಿಡ ಹಾಗೆ ಗುಲಾಬಿ ಗಿಡ. ಎರಡೂ ಗಿಡನೂ ಅಷ್ಟೇ, ಅಂದರೆ ಕಸಿ ಮಲ್ಲಿಗೆ ಗಿಡ, ಕಸಿ ಗುಲಾಬಿ ಗಿಡ. ನಾನು ಟೈಲರಿಂಗ್ ಕಲಿಸಿದ್ದಕ್ಕೆ ಗಿಫ್ಟಾಗಿ ನನಗೆ ಎರಡು ಗಿಡನೂ ಕೊಟ್ಟಿದ್ದಾರೆ. ಅದು ಎರಡು ಗಿಡನೂ ಸಹಿತ ನಾನು ತುಂಬ ಜೋಪಾನವಾಗಿ ನೋಡ್ಕೊಳ್ತೀನಿ. ಯಾಕಂದರೆ ನಮ್ಮ ಸ್ವಂತ ಮನೆ ಮಾಡಿದರೆ ಅಲ್ಲಿ ನಡಬೇಕು ಅನ್ನೋದು ನನಗೆ ತುಂಬ ಇಷ್ಟ. ಹಾಗಾಗಿ ತುಂಬ ವರ್ಷದಿಂದ ಮಲ್ಲಿಗೆ ಗಿಡಕ್ಕೆ 10 ವರ್ಷವೇ ಆಯಿತು, ಗುಲಾಬಿ ಗಿಡಕ್ಕೆ 3-4 ವರ್ಷ ಆಯಿತು. ನಾನು ತುಂಬಾ ಸೇಫ್ಟಿಯಿಂದ ಅದನ್ನು ನೋಡ್ಕೊಳ್ತಾ ಇದ್ದೀನಿ. ಯಾಕಂದರೆ ನಾನು ಟೈಲರಿಂಗ್ ಕಲಿಸಿದ್ದಕ್ಕೆ ಗಿಫ್ಟಾಗಿ ಕೊಟ್ಟಿದ್ದಲ್ವ, ಒಂದು ನೆನಪು ಅಂತಲೇ ಹೇಳ್ಬೋದು. ಇದು ನಮ್ಮನೆ ಪಕ್ಕದಲ್ಲಿ ನಂಜಬಟ್ಲು ಮರ ಇದೆ, ಅದ್ರ ಫುಲ್ಲು ಹೂ ಬಿಡುತ್ತೆ. ಬೆಳಗ್ಗೆ ಮುಂಚೆ ನೋಡೋದಕ್ಕೆ ಅದೆಷ್ಟು ಖುಷಿ ಇರುತ್ತೆ. ಫುಲ್ಲು ಮಳೆ ಬಂದು ವಾತಾವರಣ ಎಲ್ಲ ಫುಲ್ಲು ಒಂಥರ ಲೋ ಇತ್ತು. ನಾನು ಹಾಗೇ ಹೊರಗಡೆ ಬಂದುಬಿಟ್ಟು ವಿಡಿಯೋ ಮಾಡ್ಕೊಂಡೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಇವತ್ತು ಭಾನುವಾರದ ಲಾಗ್ ಈ ರೀತಿ ಇತ್ತು. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಎಲ್ರಿಗೂ ಬಾಯ್.